ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ ಬಳಗಕ್ಕೆ ಮೊದಲದಾಗಿ ಸ್ವಾಗತನ ಕೋರ್ತೇನೆ. ವೀಕ್ಷಕರೇ, ನೀವಿಲ್ಲಿ ನೋಡ್ತಾ ಇದ್ದೀರಾ ಈ ಒಂದು ಕೃಷಿ ಪದ್ಧತಿಯನ್ನು polyhouse ಅಥವಾ ಗ್ರೀನ್ ಹೌಸ್ ಅಗ್ರಿಕಲ್ಚರ್ ಅಂತ ಹೇಳ್ತಾರೆ. ಅಂದರೆ ಆ ಹಸಿರು ಮನೆ ಕೃಷಿ ಅಂತೇಳಿ. ಸೊ ಈ ಒಂದು ವ್ಯವಸ್ಥೆಯಲ್ಲಿ ಮತ್ತು ಸಾಮಾನ್ಯವಾಗಿ ಮಾಡುವಂತಹ ವ್ಯವಸಾಯಕ್ಕೂ ಏನು ವ್ಯತ್ಯಾಸ ಇದೆ, ಸೊ ಇದರಿಂದ ಅದಕ್ಕೆ ಕಂಪೇರ್ ಮಾಡಿದ್ರೆ ಏನೇನು ಲಾಭಗಳಿದ್ದಾವೆ, ಮತ್ತು ಸರ್ಕಾರದಿಂದ ಹಸಿರು ಮನೆ ನಿರ್ಮಾಣ ಮಾಡೋದಕ್ಕೆ ಎಷ್ಟು ಸಬ್ಸಿಡಿ ಕೊಡ್ತಾರೆ, ಒಟ್ಟಾರೆಯಾಗಿ ಇದರ ಖರ್ಚು ಎಷ್ಟು ಮತ್ತು ಲಾಭಗಳು ಎಷ್ಟು ಎನ್ನುವುದರ ಸಂಪೂರ್ಣವಾದ ವಿವರವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಸೊ ದಯವಿಟ್ಟು ದಯವಿಟ್ಟು ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸೊ ಬನ್ನಿ ವೀಕ್ಷಕರೇ, ನಿಮ್ಮ ಒಂದು ಸಮಯವನ್ನು ವ್ಯರ್ಥ ಮಾಡದೆ ವಿಡಿಯೋವನ್ನು ಶುರು ಮಾಡೋಣ.
ಸರ್ ನಮಸ್ಕಾರ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ. ಹಾಗೆ ಪಾಲಿ ಗ್ರೀನ್ ಹೌಸ್ಗೆ ಮತ್ತೆ ಮತ್ತೆ ಸಾಮಾನ್ಯ ವ್ಯವಸಾಯಕ್ಕೆ ಏನೇನು ವ್ಯತ್ಯಾಸ ಇದೆ ಮತ್ತು ಯಾವುದು ಲಾಭದಾಯಕ ಇದೆ ಅಂತ ಒಂದು ಮಾಹಿತಿಯನ್ನು ತಿಳಿಸ್ಕೊಡಿ ಸರ್ ಪ್ಲೀಸ್.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಕೆ ವಿಶ್ವನಾಥ್ ಅಂತ, ಸಹಾಯಕ ಪ್ರಾಧ್ಯಾಪಕರು, ಕೃಷಿ ವಿಶ್ವವಿದ್ಯಾಲಯ Bengaluru, G K V K.
Okay sir.
ಇಲ್ಲಿ ನಾವು polyhouse ಲ್ಲಿ ಭಾಳಷ್ಟು ಬೆಳೆಗಳನ್ನು ಬೆಳೆದಿದ್ದೀವಿ, ನೀವು ನೋಡ್ಬೋದು. ಈ polyhouse ಲ್ಲಿ ಬೆಳೆಗಳನ್ನು ಬೆಳೀಬೋದು, ಮಾಮೂಲಿ ನಾವು ಭೂಮಿಯಲ್ಲಿ ಬೆಳೀತಾ ಹೋಗ್ತೀವಿ.
Okay sir. Okay sir.
ಇಲ್ಲೇನಂದರೆ ನಾವು ಪ್ರೊಟೆಕ್ಟೆಡ್ ಕಲ್ಟಿವೇಷನ್ ಅಂತೀವಿ polyhouse ಲ್ಲಿ.
Okay sir.
polyhouse ಲ್ಲಿ ಏನು ಮಾಡ್ತೀವಿ ನಾವು, ಈ ಕೀಟ ಬಾಧೆಗಳು, ರೋಗ ಬಾಧೆಗಳು ಎಲ್ಲ ಜಾಸ್ತಿ ಬರಬಾರ್ದು ಅಂತ ಏನು ಮಾಡ್ತೀವಿ, ಸುತ್ತ ನೆಟ್ಟಾಕಿರ್ತೀವಿ, ಮೇಲೆ ಪಾಲಿಥೀನ್ ಸೀಟ್ ಹಾಕಿರ್ತೀವಿ. ಪಾಲಿಥೀನ್ ಸೀಟಿಂದ ಏನಾಗುತ್ತೆ, ಒಳಗಡೆ ಟೆಂಪ್ರೇಚರು ಜಾಸ್ತಿ ಇರುತ್ತೆ. ಈಗ ಗಿಡಕ್ಕೆ ಟೆಂಪ್ರೇಚರ್ ಸ್ವಲ್ಪ ಜಾಸ್ತಿ ಆದರೆ ಇಳುವರಿನೂ ಜಾಸ್ತಿ ಆಗುತ್ತೆ ಒಂದು.
Okay okay sir.
ಆಮೇಲೆ ಈ polyhouse ಲ್ಲಿ ಏನಂದರೆ, ನೀವು ಆಚೆ ಈಗ ಕೆಲವು ಬೆಳೆಗಳು ಯಾವಂದರೆ ತರಕಾರಿ ಬೆಳೆಗಳು, ಹಣ್ಣು ಬೆಳೆಗಳು ಎಲ್ಲ ಈ polyhouse ಲ್ಲಿ ಯಥೇಚ್ಛವಾಗಿ ಇಳುವರಿ ಕೊಡುತ್ತೆ. ನಿಮ್ಮ ಆಚೆ ಬೆಳೆದ್ರೆ ಏನಂದರೆ ಅದಕ್ಕೆ ರೋಗ ರುಜಿನಗಳು ಭಾಳಷ್ಟು ತುತ್ತಾಗುತ್ತೆ.
Okay sir.
ಅದಕ್ಕೋಸ್ಕರ ಏನ ಏನು ಮಾಡ್ತೀವಿ, ಇಲ್ಲಿ ಫಾರ್ಟಿ ಎಮ್ ಎಮ್ ಮೆಶ್ ಅಂತ ಸುತ್ತು ಕವರ್ ಮಾಡಿರ್ತೀವಿ ಏನು polyhouse ಲ್ಲಿ.
Okay sir. Okay sir.
ಆದ್ದರಿಂದ ಯಾವುದೇ ರೋಗ ಕೀಟಗಳು ಒಳಗಡೆ ಬರೋದಿಲ್ಲ.
Okay sir.
ಇಲ್ಲ, ಇದು ಇದು
Gas ಹೇಳಿ ಸರ್.
ಇಲ್ಲಿ ಸೂರ್ಯನ ಕಿರಣಗಳು ಆ್ಯಕ್ಚುಲಿ ಬರುತ್ತೆ ಒಳಗಡೆಗೆ.
Okay sir.
ಸೂರ್ಯನ ಕಿರಣಗಳು ಬಂದು ಬೆಳಕು ಬೀಳುತ್ತೆ. ನಾವೇನಾದರೂ ಎಕ್ಸಾಟಿಕ್ ವೆಜಿಟೇಬಲ್ ಅಥವಾ ಇಂಗ್ಲೀಷ್ ವೆಜಿಟೇಬಲ್ಸು ಅಂತ ಕರಿತೀವಿ, ಅವು ಬರಬೇಕಾದ್ರೆ ಏನು ಮಾಡ್ತೀವಿ ನಾವು, ಸೇಡ್ ನೆಟ್ ಅಂತ ಕವರ್ ಮಾಡ್ತೀವಿ.
Okay sir.
ಮೂವತ್ತೈದು ಪರ್ಸೆಂಟು ಅಥವಾ ಐವತ್ತು ಪರ್ಸೆಂಟು ಸೇಡ್ ನೆಟ್ ಅಂತ ಹಾಕ್ತೀವಿ. ಅದು ಏನು ನಮ್ಮ ದೇಶದ ಬೆಳೆಗಳಲ್ಲ ಅವು, ಯಾಕಂದರೆ ಇಂಗ್ಲೀಷ್ ವೆಜಿಟೇಬಲ್ಸ್ ಅಂತೀವಿ.
ಹಾಂ, ಇಂಗ್ಲೀಷ್ ತರಕಾರಿಗಳು ಅವುಗಳನ್ನು ಬೆಳೆಯೋಕ್ಕೆ ಮಾತ್ರ ನಾವು ನೆಟ್ ಹಾಕ್ತೀವಿ, ಸ್ವಲ್ಪ ಬಿಸಿಲನ್ನು ಅವಾಯ್ಡ್ ಮಾಡ್ತೀವಿ. ಬಟ್ ಪಾಲಿಥಿನ್ನಲ್ಲಿ ಅದು ಎಲ್ಲ ಬಿಸಿಲು ಒಳಗಡೆಗೆ ಬರುತ್ತೆ. ಆ ಮುಖ್ಯವಾಗಿ ಇಲ್ಲಿ ಏನಂದರೆ ಈ ಪಾಲಿ ಹೌಸಲ್ಲಿ ಹಾಕಿದ ಬೆಳೆ ಭಾಳ ದೀರ್ಘವಾಗಿರುತ್ತೆ. ಈಗ ನಾವು ಟೊಮೊಟೊ ಹಾಕ್ಬೋದು ಅಥವಾ ಇಂಗ್ಲೀಷ್ ವೆಜಿಟೇಬಲ್ ಹಾಕ್ಬೋದು, ಕ್ಯಾಪ್ಸಿಕಮ್ ಹಾಕ್ಬೋದು. ಆಚೆ ಹಾಕಿದರೆ ಏನಾಗುತ್ತೆ, ಒಂದು ಸೀಸನ್ನು ಮುಗಿಸಿ ಅಂದರೆ ನಾಲ್ಕರಿಂದ ಐದು ತಿಂಗಳಿಗೆ ಮುಗ್ದೋಗುತ್ತೆ. ಇಲ್ಲಿ ಆಲ್ಮೋಸ್ಟ್ ಆರು ತಿಂಗಳಿಂದ ವರ್ಷದವರೆಗೂ ಬೆಳೆ ನಾವು ಕಟಾವು ಮಾಡ್ತಾನೆ ಇರ್ಬೋದು, ಇಳುವರಿ ಹೆಚ್ಚಾಗಿ ಬರುತ್ತೆ. ಈಗ ಉದಾಹರಣೆಗೆ ಆಚೆ ಕಡೆ ಕ್ಯಾಪ್ಸಿಕಮ್ ನಾವು ಬೆಳೆದ್ರೆ ನಮಗೆ ಅಮ್ಮಮ್ಮ ಅಂದರೆ ಒಂದು ಐದು ಟನ್ನು ಇಳುವರಿ ಬರ್ಬೋದು. ಅದೇ ನಾವು ಪಾಲಿ ಹೌಸಲ್ಲಿ ನಾವು ಬೆಳೆದಾಗ ಇಪ್ಪತ್ತು ಟನ್ವರೆಗೂ ನಾವು ಈ ಕ್ಯಾಪ್ಸಿಕಮನ್ನು ಕೊಯ್ಲು ಮಾಡ್ಬೋದು. ಅದರಿಂದ ಲಾಭ ಹೆಚ್ಚಾಗುತ್ತೆ. ಬಟ್ ಏನಂದರೆ polyhouse ಮಾಡೋದಕ್ಕೆ ನಮ್ಮಲ್ಲಿ ಹಣಕಾಸು ಬೇಕಾಗುತ್ತೆ. ಹಣಕಾಸು ಬೇಕಾಗುತ್ತೆ ಅಂದರೆ ಎಷ್ಟು polyhouse ಮಾಡೋದಕ್ಕೆ ಮೂವತ್ತರಿಂದ ಮೂವತ್ತೈದು ಲಕ್ಷ ಖರ್ಚಾಗುತ್ತೆ ಒಂದು ಎಕರೆಗೆ.
ಓಕೆ ಸರ್, ಇದು ಗೌರ್ಮೆಂಟ್ ಕಡೆಯಿಂದ ಏನು ಸಬ್ಸಿಡಿ ಇದೆ ಸರ್?
ಅದೇ ಇಲ್ಲಿ ಏನ ಏನಂದರೆ polyhouse ಮಾಡೋದಕ್ಕೆ ಗೌರ್ಮೆಂಟ್ ಕಡೆಯಿಂದ ಜನರಲ್ ಮೆರಿಟ್ ಅವ್ರಿಗೆ ಐವತ್ತು ಪರ್ಸೆಂಟು, ಸಾಮಾನ್ಯ ವರ್ಗದವ್ರಿಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಕೊಡ್ತಾರೆ. ಎಸ್ ಸಿ ಎಸ್ ಟಿಗೆ ತೊಂಬತ್ತು ಪರ್ಸೆಂಟು, ಶೇಕಡ ತೊಂಬತ್ತಷ್ಟು ಸಬ್ಸಿಡಿ ಬರುತ್ತೆ. ಅದರಲ್ಲಿ ಉಪಯೋಗ ಮಾಡಿಕೊಂಡು polyhouse ಮಾಡಿಕೊಂಡು ರೈತರು ಬೆಳೆಯನ್ನು ಬೆಳೀಬೋದು.
ಸರ್, ಮಹಿಳೆಯರಿಗೆ ಏನಾದರೂ ವಿಶೇಷ?
ಹಾಂ, ಮಹಿಳೆಯರಿಗೂ ಅಷ್ಟೇ, ಭೂಮಿ ಮಹಿಳೆಯರ ಹೆಸರಲ್ಲಿದ್ದಾಗ ಅವ್ರಿಗೂ ಶೇಕಡ ತೊಂಬತ್ತಷ್ಟು ಸಬ್ಸಿಡಿ ಸಿಗುತ್ತೆ.
ಓಕೆ ಸರ್, ಈಗ ನಾವು ಸಾಮಾನ್ಯ ವ್ಯವಸಾಯ ಪದ್ಧತಿ ಮತ್ತು ಈ ಒಂದು ಹಸಿರು ಮನೆ ಪದ್ಧತಿಗೆ ಕಂಪೇರ್ ಮಾಡ್ಕೊಂಡ್ರೆ ಸೊ ನೀರು ಇದಕ್ಕೆ ಅದಕ್ಕಿಂತ ಜಾಸ್ತಿ ನೀರು ಬೇಕಾಗುತ್ತೆ ಸರ್?
ಹಾಂ, ಅದು ಭಾಳಷ್ಟು ಮುಖ್ಯ. ಇಲ್ಲಿ ಏನಂದರೆ ಪಾಲಿ ಹೌಸಲ್ಲಿ ನಾವು ಮಲ್ಚಿಂಗ್ ಯೂಸ್ ಮಾಡ್ತೀವಿ. ಆಮೇಲೆ drip compulsory usually drip use ಮಾಡ್ತೀವಿ, ಇಲ್ಲಿ Drip use ಮಾಡ್ತೀವಿ.
Drip, okay sir.
ಈ ಡ್ರಿಪ್ಪಿಂದ ನೀರು ಹೆಚ್ಚು ಕಮ್ಮಿ ನಮಗೆ ಐವತ್ತು ಶೇಕಡ ಐವತ್ತಷ್ಟು ನೀರು ನಾವು ಸೇವ್ ಮಾಡ್ಬೋದು, ಉಳಿಸ್ಬೋದು.
Okay sir.
ಅದೇ ಆಚೆ ಕಡೆ ಆದರೆ ನೀರ ನೀರು ಜಾಸ್ತಿ ಬೇಕಾಗುತ್ತೆ.
ಓಕೆ ಸರ್, ಇಲ್ಲಿ ನಾವು ನೋಡ್ತಾ ಇರುವಂಥ ಸೆಟಪ್ ಏನು ಸರ್ ಇದು?
ಇದು ಹೈಡ್ರೋಫೋನಿಕ್ ಅಂತ ಕರಿತೀವಿ ನಾವು. ಈ ಈಗೀಗ ಇದು ನಮ್ಮ ದೇಶದಲ್ಲೂ ಚಾಲ್ತಿಗೆ ಬರ್ತಾ ಇದೆ.
Hydroponic, okay sir.
ಮೊದಲು ಇಸ್ರೇಲಲ್ಲಿ ಭಾಳಷ್ಟು ಚಾಲ್ತಿಯಲ್ಲಿ ಇತ್ತು.
Okay sir. Okay sir.
ಹಾಂ, ಇದು ಮಣ್ಣಿರಹಿತ ಕೃಷಿ ಅಂತೀವಿ ನಾವು, ಕೃಷಿ ಅಂತೀವಿ.
ಮಣ್ಣು ರಹಿತ ಕೃಷಿ.
ಮಣ್ಣು ಇರೋದಿಲ್ಲ ಇಲ್ಲಿ.
ಓಕೆ ಸರ್.
ಏನಂದರೆ ವಿಕ್ ಸಿಸ್ಟಮ್ಮು ಅಂದ್ಬಿಟ್ಟು ಕಾಯರ್ ಪಿತ್ತನ್ನು ಉಪಯೋಗಿಸ್ತೀವಿ ನಾವು.
ಓಕೆ ಸರ್,
ಇದರಲ್ಲಿ ಸ್ವಲ್ಪ ಕಾಯರ್ ಪಿತ್ತು ಹಾಕಿ
ಇರಿ ಸರ್. ಓಕೆ ಹಾಂ ಸರ್.
ಕಾರ್ಪಿತ್ ಹಾಕಿ ಅದು ಬೇರನ್ನು ಬಿಡುತ್ತೆ. ಬೇರು ಇಲ್ಲೇನಾಗುತ್ತೆ, ನಾವು ನ್ಯೂಟ್ರಿಯೆಂಟ್ ಫಿಲ್ಮ್ ಟೆಕ್ನಾಲಜಿ ಅಂತ ಇದು ಮಾಡ್ತೀವಿ.
Okay sir.
First ನಾವೇನು ಮಾಡ್ತೀವಿ, ಅಲ್ಲಿ ಓಗ್ಲ್ಯಾಂಡ್ ಸೊಲ್ಯೂಷನ್ ಅಂತ ರೆಡಿ ಮಾಡ್ಕೊಳ್ತೀವಿ. ಓಗ್ಲ್ಯಾಂಡ್ ಸೊಲ್ಯೂಷನ್ ಅನ್ನೋ ಅದರಲ್ಲಿ ದೈತ್ಯ ಪೋಷಕಾಂಶಗಳು, ಲಘು ಪೋಷಕಾಂಶಗಳು ಎಲ್ಲ ನೀರಲ್ಲಿ ಮಿಕ್ಸ್ ಮಾಡ್ತೀವಿ ಫಸ್ಟು.
Okay sir.
ಅದನ್ನು ನಾವು ಈ ಗಿಡಕ್ಕೆ ಕೊಡ್ತಾ ಹೋಗ್ತೀವಿ.
Okay
ಯಾವ ಥರ ಕೊಡ್ತೀವಿ ಅಂದರೆ ಬರೀ ಎರಡರಿಂದ ಮೂರು ಎಮ್ ಎಮ್ಮು ಇದರಲ್ಲಿ ಹರಿತಾ ಹೋಗ್ಬೇಕು.
okay sir.
ಯಾಕಂದರೆ ಬೇರೆ ಬೇರಿಗೆ ಏನು ನೀ ಏನು ಗಾಳಿನೂ ಆಡಬೇಕು, ಇದಕ್ಕೆ ಗಿಡಕ್ಕೆ ನೀರು ಸಿಗಬೇಕು.
Okay sir.
ಆ ಥರ ನಾವೇನು ಮಾಡ್ತೀವಿ, ಒಂದು ಲೇಯರ್ ಅಷ್ಟೇ ನೀರ ನೀರು ಹರಿತಾ ಹೋಗುತ್ತೆ.
Okay
ಇದರಲ್ಲಿ ಹರಿತಾ ಹೋದರೆ ಏನು ಈ ಗಿಡ ಇರುತ್ತಲ್ಲ, ಇದು ಪೋಷಕಾಂಶಗಳನ್ನು ತೆಗೆದುಕೊಂಡು ಬೆಳೀತಾ ಹೋಗುತ್ತೆ.
okay sir.
ಈಗ ನಾವು ಈ ಹೈಡ್ರೋಪೋನಿಕ್ ಸಿಸ್ಟಮ್ ಯಾಕೆ ಹೋಗಬೇಕು ಅಂದರೆ, ಮುಖ್ಯವಾಗಿ ಕೆಲವು ಏನೋ ಭೂಮಿ ಈಗ ಕ್ಷೀಣಿಸ್ತಾ ಹೋಗ್ತಾ ಇದೆ.
Okay sir.
ಆಮೇಲೆ ಭಾಳಷ್ಟು ಜನಕ್ಕೆ ಭೂಮಿ ಕಮ್ಮಿ ಇರುತ್ತೆ.
ಹಾಂ ಸರ್.
ಆ ಕಮ್ಮಿ ಇದ್ದಾಗ ಏನಾಗುತ್ತೆ, ನೀವು ಏನೋ ಎರಡು ಎಕರೆ ಬೆಳೆಯುವಂಥದ್ದು ಈ ಹೈಡ್ರೋಪೋನಿಕ್ ಸಿಸ್ಟಮಲ್ಲಿ ಒಂದು ಎಕರೆಯಲ್ಲಿ ಬೆಳಿಬೋದು.
ಸರ್, ಇದು ಈ ಒಂದು ಪದ್ಧತಿಯಲ್ಲಿ ನಾವು ಯಾವ್ಯಾವ ಬೆಳೆಗಳನ್ನ ಬೆಳಿಬೋದು ಸರ್?
ನಾವು ಮುಖ್ಯವಾಗಿ ಸೊಪ್ಪು ತರಕಾರಿಗಳನ್ನು ಹೆಚ್ಚಾಗಿ ಹೈಡ್ರೋಪೋನಿಕ್ ಸಿಸ್ಟಮಲ್ಲಿ ಬೆಳಿಬೋದು. ಈಗ ನೀವು ಇಲ್ಲಿ ನೋಡ್ಬೋದು, ನಾವು ನವಿಲು ಕೋಸನ್ನು ಬೆಳೆದಿದ್ದೀವಿ.
ಓಕೆ ಸರ್. ನವಿಲ್ ಕೋಸು ಸರ್.
ಹಾಂ, ನವಿಲು ಕೋಸನ್ನು ಚೆನ್ನಾಗಿ ಬಂದಿದೆ.
ಓಕೆ ಸರ್.
ಆಮೇಲೆ ಬ್ರಾಕೊಲಿ ಇರ್ಬೋದು, ಆಮೇಲೆ ಹೂಕೋಸು ಇರ್ಬೋದು, ಕೋಸು ಇರ್ಬೋದು, ಇಂಥ ಬೆಳೆಗಳನ್ನು ನಾವು ಇದರಲ್ಲಿ ಬೆಳಿಬೋದು.
Okay sir.
ಅದೇ ಗ್ರೋ ಬ್ಯಾಗ್ಸ್ ಅಂತ ಬರುತ್ತೆ. ಆ ಗ್ರೋ ಬ್ಯಾಗ್ಸಲ್ಲಿ ನಾವು ಬೇಕಾದ್ರೆ ಟೊಮೊಟೊನೂ ಬೆಳಿಬೋದು, ಕ್ಯಾಪ್ಸಿಕಮ್ಮು ಬೆಳಿಬೋದು, ಭಾಳಷ್ಟು.
ಹಾಂ ಸರ್.
ಅದು ಅದು ಅಷ್ಟೇ ನೀರು ಉಳಿತಾಯ ಭಾಳಷ್ಟು ಆಗುತ್ತೆ.
ಸರ್, ಇದು ಇದೇನು ಇದು ಗಿಡ, ಇದು ಕೊತ್ತಂಬರಿನಾ?
ಇಲ್ಲ, ಪಾರ್ಸ್ಲಿ ಅಂತ.
ಸರ್, ಇದು ಇಲ್ಲಿ ನೀರಿನ ಸೆಟಪ್ ಇದೆಯಲ್ಲ ಸರ್, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ಹೇಳ್ತೀರಾ ಸರ್?
ಇದು ನೀರು ಇನ್ನೂರು ಲೀಟರ್ ಟ್ಯಾಂಕ್ ಇದೆ ಇಲ್ಲಿ.
Okay sir.
ಈ ಇನ್ನೂರು ಲೀಟ್ರ್ ಟ್ಯಾಂಕು ಈ ಸೆಟ್ ಏನು ಇದು ಏಪ್ರಮ್ ಅಂತ ಕರಿತೀವಿ. ಈ ಹೈಡ್ರೋಪೋನಿಕ್ ಸಿಸ್ಟಮ್ಗೆ ಇನ್ನೊಂದು ಹೈಡ್ರೋಪೋನಿಕ್ ಸಿಸ್ಟಮ್ಗೆ ಪೂರ್ತಿ ಬೆಳೆಗೆ ಸಾಕಾಗುತ್ತೆ.
Okay sir.
ನಾನು ಹೇಳ್ದಂಗೆ ಇಲ್ಲಿ ನಾವು ಶೇಕಡ ತೊಂಬತ್ತರಷ್ಟು ನೀರು ಉಳು ಉಳಿತಾಯ ಮಾಡ್ಬೋದು.
ಸರ್, ಇದು ನಮಗೆ ಒಂದು ಒಂದು ದಿವ್ಸಕ್ಕೆ ಎಷ್ಟು ಲೀಟ್ರ್ ನೀರು ಬೇಕಾಗುತ್ತೆ ಸರ್ ಈ ಒಂದು ಪದ್ಧತಿಯಲ್ಲಿ ನಾವು ಬೆಳಿತೀವಿ ಅಂದರೆ?
ಆಮೇಲೆ ಹಾಂ ಇಲ್ಲಿ ಗಿಡ ಎಷ್ಟು ತಗೊಳುತ್ತೆ ಅಷ್ಟೇ. ಅಮ್ಮಮ್ಮ ಅಂದರೆ ಐದರಿಂದ ಹತ್ತು ಲೀಟ್ರು ಅಷ್ಟೇ ಗಿಡ ತಗೊಳುತ್ತೆ ಈ ಎರಡು ಸೆಟಪ್ಪಲ್ಲಿ ನಮ್ಮ ಹತ್ರ.
ಸೊ ಈ ಎರಡು ಸೆಟಪ್ ಇಲ್ಲಿ ಸರ್.
ಹಾಂ ಹಾಂ ಎರಡು ಸ ಇದು ಏಪ್ರಮ್ ಅಂತಂದಿದೆ, ಅಲ್ಲಿ ಟೇ ಹಾರಿಜೆಂಟಲ್ ಫ್ರೇಮ್ ಇದೆ. ಇದ್ರ ಇದರಲ್ಲಿ ನಾವು ಬಿಸಿಲು ಏನೋ ಬಿಸಿಲು ಜಾಸ್ತಿ ಇದ್ದಾಗ ಮ್ಯಾಕ್ಸಿಮಮ್ಮು ಹತ್ತು ಲೀಟ್ರ್ ಬೇಕಾಗ್ಬೋದು.
ಹಾಂ ಸರ್.
ಈ ಥರ ಮುಸು ಏನು ಮುಚ್ಚಿಕೊಂಡು ವಾಸನ ವಾತಾವರಣ ಇದ್ದಾಗ ಒಂದು ಐದು ಲೀಟ್ರ್ ಬೇಕಾಗ್ಬೋದು ಅಷ್ಟೇ.
ಹಸಿರು ಮನೆ, ಹಾಂ sir.
Twenty four by seven water pump run ಆಗಬೇಕು ಅದು.
Okay sir.
ಹಾಂ, ಇಪ್ಪತ್ನಾಲ್ಕು ಗಂಟೆನೂ ಆದರೆ ಒಳ್ಳೆಯದು. ಅಕಸ್ಮಾತು ಪವರು ಅಂದರೆ ಕರೆಂಟ್ ಏನಾದರೂ ಹೋದರೆ ಒಂದು ಆರರಿಂದ ಏಳು ಗಂಟೆ ಹೋದ್ರೂ ಏನೂ ತೊಂದರೆ ಇಲ್ಲ. ಯಾಕಂದರೆ ಕೊಕೊಪಿಟ್ ಇರುತ್ತೆ, ಅದರಲ್ಲಿ ನೀರು ಇರುತ್ತೆ, ಅದನ್ನು ಹೀರ್ಕೊಂಡು ಬೆಳೀತಾ ಹೋಗುತ್ತೆ ಅದು.
ಸರ್, ಇದು ಒಂದು ದಿವಸಕ್ಕೆ ಏನು ಖರ್ಚು ಬರ್ಬೋದು ಸರ್ ಕರೆಂಟ್ ಬಿಲ್ಲು ಅಂದರೆ ನಾವು ಒಂದು ದಿವಸಕ್ಕೆ ವಾಟರ್ ಇದೆಲ್ಲ ಮಾಡಿ?
ಆ್ಯಕ್ಚುಲಿ ಇದು ಬರೀ ಏನು ಪಾಯಿಂಟ್ ಫೈವ್ ಎಚ್ ಪಿ ಅಥವಾ ಒನ್ ಎಚ್ ಪಿ ಇಟ್ಕೋಬೋದು.
Okay sir.
Even ಇದಕ್ಕೆ ನಾವೇನೋ ಸೋಲಾರ್ ಪ್ಯಾನಲ್, ಒಂದು ಚಿಕ್ಕ ಸೋಲಾರ್ ಪ್ಯಾನಲ್ ಇಟ್ಬಿಟ್ರೆ ಅದರಲ್ಲೇ ರನ್ ಆಗುತ್ತೆ. ಈವನ್ ಕರೆಂಟೇ ಬೇಕಾಗೋದಿಲ್ಲ ಇದಕ್ಕೆ.
ಹಾಂ, ಓಕೆ ಸರ್. ಇದು ಅದು ಇನ್ನೊಂದು ಹೇಳಿದ್ರಲ್ಲ ಸರ್, grow bag system ಅಂತೇಳಿ, ಅದು ಯಾವ ಥರ?
ಹಾಂ, grow bag ಸಿಸ್ಟಮಲ್ಲಿ ನಾವೇನು ಮಾಡ್ತೀವಿ, ಏನು ಬ್ಯಾಗ್ಗಳನ್ನು ಅಥವಾ ಪಾಲಿ ಬ್ಯಾಗ್ಗಳನ್ನು ಉಪಯೋಗಿಸ್ಕೊಂಡು ಅದರಲ್ಲಿ ನಾವು ತರಕಾರಿಯನ್ನು ಬೆಳಿತೀವಿ. ಅದು ಅಲ್ಲಿ ಏನಾಗುತ್ತೆ ಅಂದರೆ ಅಲ್ಲಿ ಅಷ್ಟೇ ನಾವೇನು ಮಾಡ್ತೀವಿ, ಆಟೋಮೇಟೆಡ್ ಸಿಸ್ಟಮ್ ಅಂದರೆ ಅದಕ್ಕೆ ಎಷ್ಟು ನೀರು ಬೇಕೋ ಅಷ್ಟೇ ಕೊಡ್ತೀವಿ.
Okay
ಅದು ಏನು ಬೇರಿಗೆ ಅಷ್ಟೇ ಹೋಗುತ್ತೆ.
okay sir.
ಬೇರಿಂದ ನ್ಯೂಟ್ರಿಯೆಂಟ್ಸ್ ತೊಗೊಂಡು ಅಲ್ಲಿ ಡ್ರಿಪ್ಪು ಹಾಕಿರ್ತೀವಿ ಯಾವುದಕ್ಕೆ ಬ್ಯಾಗ್ಗಳಿಗೆ.
Okay, grow bag ಸಿಸ್ಟಮ್ಗೆ.
ಹಾಂ ಹಾಂ ಆ ಡ್ರಿಪ್ಪಿಂದ ನೀರು ತೊಗೊಂಡು ಅದು ಬೆಳೀತಾ ಹೋಗುತ್ತೆ. ಇಲ್ಲಿ grow bag system ಯಾಕೆ ಹೋಗಬೇಕು ಅಂದರೆ, ಇದು ಮಣ್ಣು ರಹಿತ ಮಣ್ಣು ರಹಿತ ಯಾಕೆ ಹೋಗಬೇಕು ಅಂದರೆ, ಎಸ್ಪೆಷಲಿ polyhouse ಮಾಡಿದಾಗ ಇಲ್ಲಿ ನೆಮಟೋಡ್ ನೆಮಟೋಡ್ ಪ್ರಾಬ್ಲಮ್ಮು, ಆಮೇಲೆ ಏನು ಭೂಮಿಯಲ್ಲಿ ಇರೋಂಥ ರೋಗ ರುಜಿನಗಳು ಸ್ವಲ್ಪ ಇರುತ್ತೆ.
ಹಾಂ ಸರ್. ಹಾಂ sir. Okay sir.
ಅದನ್ನು ಅವಾಯ್ಡ್ ಮಾಡೋಕ್ಕೆ ನಾವೇನು ಮಾಡ್ತೀವಿ, ಗ್ರೋ ಬ್ಯಾಗ್ಗೆ ಹೋಗ್ತೀವಿ.
Okay sir. So ತುಂಬ thanks sir, ನಾವು ಕೇಳಿದ ತಕ್ಷಣ ಎಷ್ಟೊಂದು ಮಾಹಿತಿ ಕೊಟ್ಟರೆ ತುಂಬ ಧನ್ಯವಾದಗಳು ಸರ್.
ಓಕೆ ಓಕೆ, ಧನ್ಯವಾದಗಳು. ರೈತರಿಗೆಲ್ಲ ಒಳ್ಳೆಯದಾಗಲಿ.
ಸರ್, ಇನ್ನೊಂದು ಸರ್, ಈಗ ನಾವು ಇದನ್ನ ಪರ್ಚೇಸ್ ಮಾಡಬೇಕು ಅಂತಂದ್ರೆ ಯಾರಾದರೂ ರೈತರು ಪರ್ಚೇಸ್ ಮಾಡ್ಕೋಬೇಕಂದ್ರೆ ಸೊ ಯಾವ ಥರ ಕಾಂಟ್ಯಾಕ್ಟ್ ಮಾಡಬೇಕು ನಿಮ್ಮನ್ನ?
ಹ್ಞೂ ನೀವು ನಮ್ಮ ಜಿ ಕೆ ವಿ ಕೆಯಲ್ಲಿ, ನನ್ನ ಹೆಸರು ಡಾಕ್ಟರ್ ಕೆ ವಿಶ್ವನಾಥ್ ಅಂತ, ಈ ಪ್ರ ಪ್ರಾಯೋಜನೆಯ
ಹಾಂ ಸರ್. ಮುಖ್ಯಸ್ಥರ ಸರ್?
ಮುಖ್ಯಸ್ಥರು.
ಹಾಂ ಸರ್.
ನೀವು ಬಂದು ನಮ್ಮನ್ನು ಯಾವಾಗ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಯಾವುದೇ ಮಾಹಿತಿ ಬೇಕಾದರೂ ನಿಮಗೆ ಕೊಡ್ತೀವಿ. ನಾವು ಇದ್ರ ಬಗ್ಗೆ ತರಬೇತಿಗಳನ್ನು ಆಯೋಜನೆ ಮಾಡ್ತೀವಿ ಮುಂದಿನ ದಿನಗಳಲ್ಲಿ.
Okay sir.
ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ತರಬೇತಿನೂ ಕೊಡ್ತೀವಿ.
ಸರ್, ನಿಮ್ಮ ದೂರವಾಣಿ ಸಂಪರ್ಕದ ನಂಬರ್ ಕೊಡ್ತೀರಾ ಸರ್?
ಕನ್ನಡದಲ್ಲಿ ಹೇಳ್ಬೇಕಲ್ಲ.
ಅಲ್ಲ, ಪ ತೊಂದರೆ ಇಲ್ಲ ಸರ್.
ಹಾಂ, ನನ್ನ ದ ದೂರವಾಣಿ ಸಂಖ್ಯೆ nine one zero eight nine two five nine six nine.
Okay sir, ಧನ್ಯವಾದಗಳು ಸರ್.
ಧನ್ಯವಾದಗಳು.
ಏನ್ರಿ ಮಣ್ಣಿಲ್ದೇನೆ ಬೆಳೀತಾ ಇದಾರಲ್ಲಪ್ಪ.
ಸರ್, ಇದು ನಿಮ್ಗೆ ಗೊತ್ತೇ ಇರಲಿಲ್ವಾ?
ಸಿಸ್ಟಮ್ ಏನೆಲ್ಲ ಬಂದ್ಬಿಟ್ಟೈತಿ, ಇಲ್ಲ ಗೊತ್ತಿರ್ಲಿಲ್ಲ ನನಗೆ.
ಕದಕ್ನಾಥ್.